ಮಳೆಯಿಂದಾಗಿ ಸೋರುತ್ತಿರುವ ಧಾರವಾಡ ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸ್ಥಳಾಂತರ ಮಾಡಲಾಗಿದ್ದು, ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರಿಗೆ ಹೂಗುಚ್ಛ ನೀಡಿ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಹೌದು, ಧಾರವಾಡ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರು ಕಟ್ಟಡ ಸ್ಥಳಾಂತರ ಕಾರ್ಯವನ್ನು ತಾವೇ ಸ್ವತಃ ಮುಂದೆ ನಿಂತು ಮಾಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರಿಗೆ ನಿಮ್ಮಿಂದ ನಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ ಮೇಡಮ್ ಎಂದು ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಅಲ್ಲದೆ ತ್ವರಿತವಾಗಿ ಸ್ಪಂದಿಸಿದ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರನ್ನು ವಿದ್ಯಾರ್ಥಿಗಳು ಹಾಡಿ ಹೊಗಳಿದ್ದಾರೆ. ಹಳೆಯ ಕಟ್ಟಡವಾದ್ದರಿಂದ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಸಮಸ್ಯೆ ಆಗುತ್ತಲಿತ್ತು. ಹೀಗಾಗಿ ಧಾರವಾಡ ನಗರದ ಯುಪಿಎಸ್ ಹೈಸ್ಕೂಲ್ ಮತ್ತು ಡಯಟ್ ಆವರಣದಲ್ಲಿನ ಕೊಠಡಿಗಳಿಗೆ ಸರ್ಕಾರಿ ಮಹಿಳಾ ಕಾಲೇಜು ವಿದ್ಯಾರ್ಥಿನಿಯರ ಕ್ಲಾಸ್ಗಳನ್ನು ಸ್ಥಳಾಂತರ ಮಾಡಲಾಗಿದೆ.
ಯಾವ ತಾಲೂಕು?
ಬಸ್ಸು ಈ ಕಡೆ ಬಾ, ಈ ಕಡೆ ಬಾ ಬಸ್ಸು.
ಧಾರವಾಡ. ನೀವು ಯಾವ
ಇವರು B Com six semester final year.
ಚೆನ್ನಾಗಿ ಓದ್ತಿದ್ದೀರಾ?
ಕೇಳ್ತಾರೆ ಸ್ವಲ್ಪ ಕೇಳ್ತಾರೆ. Say thank you.
Where is she from?
She's from Dharwad.
But ನಮ್ಮ ಧಾರವಾಡಲ್ಲಿ ನಮ್ಮ ಜೊತೆಗೆ ಓದುವ ಒಂದು ಒಬ್ಬ ಅವಕಾಶ ಇದೆ. ಬಟ್ ಆಸಕ್ತಿ ಮತ್ತೆ ಅದನ್ನು ಬೆಳೆಸುವ ಒಂದು ಇಚ್ಛೆ ಇರಬೇಕು. ಸೊ ಇದೆಲ್ಲ ಕೂಡ ನೀವು ಮಾಡ್ತೀರಿ. ಒಬ್ಬೊಬ್ರು ಚೆನ್ನಾಗಿ ಹಾಡ್ತಾರೆ ಅಂತ ಹೇಳ್ತಾರೆ, ಕೆಲವೊಂದು ಜನ ಚೆನ್ನಾಗಿ ಡಾನ್ಸ್ ಆಡ್ಬೋದು, ಕೆಲವೊಂದು ಜನ ಚೆನ್ನಾಗಿ ಪೇಂಟಿಂಗ್ ಮಾಡ್ಬೋದು, ಚೆನ್ನಾಗಿ ಮಾತಾಡ್ಬೋದು. ಸೊ ಒಂದೊಂದು ಕ್ಷೇತ್ರದಲ್ಲಿ ನಿಮಗೆ ಏನು ಆ, ವಿಷಯದಲ್ಲಿ ಇಂಟ್ರೆಸ್ಟ್ ಇದೆ, this is the time to improve upon your talents.
ಈ ಕಾರಣಕ್ಕಾಗಿ ಹರ್ಷಗೊಂಡಿರುವ ವಿದ್ಯಾರ್ಥಿಗಳು ನಮ್ಮ ಸಮಸ್ಯೆಗೆ ಸ್ಪಂದಿಸಿ ಉತ್ತಮ ಕಟ್ಟಡ ನೀಡಿದ್ದಕ್ಕೆ ಧನ್ಯವಾದಗಳು ಎಂದು ಕೃತಜ್ಞತೆಯನ್ನು ಈ ವೇಳೆ ಸಲ್ಲಿಸಿದ್ದಾರೆ. Nine live news, Dharwad.